ಆಲ್ರೆಡಿ ನಂಗೆ ನಿರೀಕ್ಷೆ ಇತ್ತು, ನ್ಯಾಯಾಲಯದಲ್ಲಿ ಖಂಡಿತವಾಗ್ಲೂ ಸತ್ಯಕ್ಕೆ, ಧರ್ಮಕ್ಕೆ, ಸಂವಿಧಾನಕ್ಕೆ ತೀರ್ಪು ಬಂದೇ ಬರ್ತದೆ ಅನ್ನೋದು ಕೂಡ ನಿರೀಕ್ಷೆ ಇಟ್ಕೊಂಡಿದ್ದು. ಆ ಸತ್ಯಕ್ಕೆ ಇವತ್ತು ಜಯ ಆಗಿದೆ. ಸತ್ಯಮೇವ ಜಯತೆ ಅಂತ ನಾವು ಏನು ಕರಿತೀವಿ, ಅದು ಇವತ್ತು ನ್ಯಾಯಾಲಯ ಎತ್ತಿಡಿದಿದೆ. ಸಂವಿಧಾನನೂ ಕೂಡ ಇವತ್ತು ಅವಕಾಶ ಕಲ್ಪಿಸ್ಕೊಟ್ಟಿದೆ. ಸಂವಿಧಾನ ಅಡಿಯಲ್ಲಿ ಇವತ್ತು ನಾನು ಕೂಡ ಒಬ್ಬ ಸಹಕಾರ ಇಲಾಖೆಗೆ ಡೈರೆಕ್ಟಾಗಿ ಕಾಲಿಡ್ತಾ ಇದ್ದೀನಿ. ಇದಕ್ಕೆ ನನ್ನ ಕ್ಷೇತ್ರದ ಮತದಾರರು, ಜೊತೆಗೆ ನನಗೆ ವೋಟ್ ಮಾಡಿದಂಥ ಡೈರೆಕ್ಟ್ರುಗಳು, ವಿಶೇಷವಾಗಿ ಎಲ್ಲ ಡೈರೆಕ್ಟ್ರುಗಳು ವೋಟ್ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ, ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲ ಇದರಲ್ಲಿ ಧರ್ಮನ ನಾವು ಯಾವ ರೀತಿ ರಕ್ಷಣೆ ಮಾಡ್ತೀವಿ, ಆ ಧರ್ಮ ನಮ್ಮನ್ನು ಕಾಪಾಡ್ತದೆ ಅನ್ನೋದಕ್ಕೆ ನಾನೇ ಉದಾಹರಣೆ ಇದ್ದೀನಿ. ಈಗ ಒಂದು ಓಟಿಂದ ಪುಟ್ಟರಂಗ ಶೆಟ್ಟರು ಸಾಹೇಬ್ರನ್ನು ಕೂಡ ಸಹಕಾರ ಇಲಾಖೆಯಲ್ಲಿ ಗೆದ್ದಿದೆ. ಯಾಕಂದ್ರೆ ಸಹಕಾರ ಇಲಾಖೆ ನಮಗೆಲ್ಲ ಈಗ ಹೊಸ್ದಾಗಿ ನಾವು ಪಾದಾರ್ಪಣೆ ಮಾಡಿದ್ದೀವಿ. ಹೋಗ್ತಾ ಹೋಗ್ತಾ, ಯಾಕಂದರೆ ನಮ್ಮ ರೈತರಿಗೆ ಅನುಕೂಲ ಆಗಬೇಕು, ತಾಲೂಕು ರೈತರಿಗೂ ಒಂದು ಒಳ್ಳೇದಾಗಬೇಕು ಅನ್ನೋದು ಉದ್ದೇಶದಿಂದ ನಾವು ಪಾದಾರ್ಪಣೆ ಮಾಡ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಅತಿಯಾದ ಒಂದು ಆತ್ಮವಿಶ್ವಾಸ, ಅತಿಯಾದ ಒಂದು ನಂಬಿಕೆ, ಎಲ್ಲರ ಮೇಲೂ ಕೂಡ ಬೆಳ್ಳಗಿರೋದೆಲ್ಲ ನಾವು ಹಾಲು ಅಂತ ತಿಳಿದುಕೊಂಡು ಒಂದು ಕೆಲಸ ಮಾಡ್ತೀವಿ. ಎಲ್ಲ ಒಂದು ಕಡೆ ಹಾಲು ಕೂಡ ಒಡೀತದೆ ಅನ್ನೋದು ಕೂಡ ಈ ಒಂದು ಚುನಾವಣೆಯಲ್ಲಿ ನಮಗೆ ಒಂದು ಫಲಿತಾಂಶ ಸಿಕ್ಕಿದೆ. ನಾನು ಯಾರ ವಿರೋಧನೂ ಕೂಡ ಇವತ್ತು ನಾನು ಮಾತಾಡೋಕ್ಕೆ ಹೋಗಲ್ಲ, ಯಾಕಂದರೆ ನಂದು 4 ಚುನಾವಣೆಗಳು ನಡೆದಿದೆ. ಎಲ್ಲೂ ಕೂಡ ನನ್ನ ರಾಜಕೀಯ ಅವಧಿಯಲ್ಲಿ ಏನಾದರೂ ಇವತ್ತು ಪಯಣನ ನಾವು ಸಾಧಿಸಿದ್ರೆ 9 ವರ್ಷ ಆಯಿತು, 9-10 ವರ್ಷ ಆಗಕ್ಕೆ ಬಂತು. ಒಂದು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅನ್ಗೂಡು ಕ್ಷೇತ್ರದಲ್ಲಿ 2 ವರ್ಷ ಕೆಲಸ ಕಾರ್ಯ ಮಾಡೋಕ್ಕೆ ಅಲ್ಲಿ ಕ್ಷೇತ್ರ ಜನತೆ ಆಶೀರ್ವಾದ ಮಾಡಿದ್ರು. 2 ಬಾರಿ ಕ್ಷೇತ್ರ ಜನತೆ ಆಶೀರ್ವಾದ ಮಾಡಿದ್ರು. ನಿಗಮದ ಅಧ್ಯಕ್ಷರಾಗಿ ಆಯ್ಕೆ ಆಯಿತು. ಸಹಕಾರ ಇಲಾಖೆಯಿಂದ ಇವತ್ತು ಭಗವಂತನ ಆಶೀರ್ವಾದ, ನಮ್ಮ ತಂದೆಯವರು ಮಾಡಿರ್ತಕ್ಕಂಥ ಶ್ರಮ, ನನ್ನ ರಾಜಕೀಯ ಗುರುಗಳಾದ ಧ್ರುವಣ್ಣ ಸಾಹೇಬ್ರ ಒಂದು ಸಹಕಾರ, ಸಲಹೆ ಮತ್ತು ಎಲ್ಲದಕ್ಕೂ ಕೂಡ ಒಂದು ಪಯಣ ಆಗಿ ಒಂದು ನಿಂತಿದೆ. ಇದುವರೆಗೂ ಕೂಡ ಯಾರ ವಿರೋಧನೂ ಕೂಡ ನಾವು ಮಾತಾಡಿಲ್ಲ, ಮುಂದೆನೂ ಕೂಡ ಮಾತಾಡಲ್ಲ. ಅದಕ್ಕೆ ಜನ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ, ಪ್ರತಿಫಲ ಸಿಕ್ಕಿದೆ. ಧರ್ಮ ನಮ್ಮ ಮತ್ತು ಸಂವಿಧಾನ ನಾನು ಇವತ್ತು ರಕ್ಷಣೆ ಮಾಡಿ ಇಲ್ಲ. ಒಂದು ಕಡೆ ರಾಜೀನಾಮೆ ಕೊಟ್ಟ ಮೇಲೆ ಒಂದು ಕಡೆ ಭಯನೂ ಕೂಡ ಇರ್ತಿತ್ತು. ಯಾಕಂದ್ರೆ ಇಲ್ಲ ಗೆಲ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು, ಒಂದು ಕಡೆ ಏನು ಆಗ್ಬಿಡ್ತದೆ ಅನ್ನೋದು ಫಲಿತಾಂಶ ಭಯ ಇತ್ತು.
ಅದರಿಂದ ಇವತ್ತು ರಾಜೀನಾಮೆ ಕೊಟ್ಟ ಮೇಲೆ ಅವ್ರಿಗೆ ಏನು ಎಲ್ಲಿ ಹೋಗಬೇಕು ಅನ್ನೋದು ಕೂಡ ಭಾಳ ಕುತೂಹಲ ಇತ್ತು. ಇವತ್ತೇನು ನನಗೋಸ್ಕರ ಒಂದು ತ್ಯಾಗವನ್ನು ಮಾಡಿದಂಥ, ಯಾಕಂದರೆ ಮದುವೆ ಆಗೋಕ್ಕಿಂತ ಮುಂಚೆನೇ ಅವರು ಕೆಲಸದಲ್ಲಿದ್ದಂಥವ್ರು. ಮದುವೆ ಆದ ನಂತರ ಈ ರಾಜೀನಾಮೆ ಕೊಡ್ತಕ್ಕಂಥ ಅನಿವಾರ್ಯತೆ ಅವ್ರಿಗಿತ್ತು. ಅದರಿಂದ ಏನು ಸರ್ಕಾರದ ನಿಯಮ ಅನುಸಾರ ಬೈಲಾ ಪ್ರಕಾರ ಕೊಡಲೇಬೇಕಾಗಿತ್ತು. ಇವತ್ತು ರಾಜೀನಾಮೆ ಕೊಟ್ಟಿದ್ದಾರೆ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ. ಅವರ ಒಂದು ಸ್ವಾಭಿಮಾನಕ್ಕೂ ಕೂಡ ಒಂದು ಜಯ ನನಗೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವ್ರು ಯಾವತ್ತೂ ಕೂಡ ರಾಜಕಾರಣಕ್ಕೆ ಅವ್ರು ಬಂದಿಲ್ಲ. ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ರಾಜಕಾರಣಕ್ಕೆ ಅವ್ರು ಎಂಟ್ರಿ ಆಗಿಲ್ಲ. ಏನೇ ಒಂದು ಶುಭ ಸಮಾರಂಭದ ನಾವು ಇಲ್ದೇ ಇರೋ ಸಂದರ್ಭದಲ್ಲಿ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗೋದಾಗಲಿ, ಇಲ್ಲ ಮದುವೆಗಳಿಗೆ, ಯಾಕಂದರೆ ನಮ್ಮ ಕಾರ್ಯಕರ್ತರು ನಂಬಿ ನಮ್ಗೆ ಓಟ್ ಹಾಕಿರ್ತಾರೆ. ನಾವು ಎಮರ್ಜೆನ್ಸಿಗೆ ಬೆಂಗಳೂರು ಗಿಂಗ್ಳೂರಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿಗೆ ಹೋಗ್ತಾರೆ ಹೊರತು ಅವ್ರು ಯಾವತ್ತೂ ಕೂಡ ನಾನು ರಾಜಕೀಯಕ್ಕೆ ಬರಬೇಕು, ಇಲ್ಲ ನಾನು ರಾಜಕೀಯಕ್ಕೆ ಎಂಟ್ರಿ ಮಾಡಬೇಕಂತ ಯಾವತ್ತೂ ಕೂಡ ಅವ್ರು ಅಂದ್ಕೊಂಡಂಥವ್ರು ಅಲ್ಲ. ಖಂಡಿತವಾಗ್ಲೂ ಅವ್ರಿಗೆ ಅದರಲ್ಲೂ ಕೂಡ ಆಸಕ್ತಿ ಇಲ್ಲ. ಇವತ್ತು ಏನು ನಮಗೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರನ್ನ ವಿದ್ಯಾಭ್ಯಾಸಕ್ಕೆ ಪ್ರತಿನಿತ್ಯ ಶಾಲೆಗೆ ಬಿಡ್ತಕ್ಕಂಥದ್ದು, ಸಂಜೆ ಓದಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾಯಿದ್ದಾರೆ. ಅವರು ಇವತ್ತು ಏನು ರಾಜೀನಾಮೆಯನ್ನು ಕೊಟ್ಟಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನನಗೂ ಕೂಡ ಒಂದು ಬೇಸರ ಇತ್ತು. ಇವತ್ತು ನನಗೋಸ್ಕರ ಅವರು ರಾಜೀನಾಮೆ ಕೊಟ್ಟು ಇವತ್ತು ನನ್ನ ಜೊತೆ ನಿಂತಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಯಾವ್ದಾದ್ರು ಒಂದು ವೃತ್ತಿಯಲ್ಲಿ ತೊಡತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಇಲ್ಲ, ನಾನು ಯಾರ ಬಗ್ಗೆನೂ ಕೂಡ ನಾನು ಮಾತಾಡೋಕ್ಕೆ ಹೋಗಲ್ಲ. ಧರ್ಮ ಇವತ್ತು ನನ್ನನ್ನು ಕಾಪಾಡಿದೆ. ಇದುವರೆಗೂ ನಾನು ಕೂಡ ವಿರೋಧಿಗಳ ಬಗ್ಗೆ ನಾವು ಅಂದರೆ ನನಗೆ ಯಾರು ವಿರೋಧ ಮಾಡಿದ್ರೆ ಅವ್ರ ಬಗ್ಗೆನೂ ಕೂಡ ನಾನು ಎಲ್ಲೂ ಕೂಡ ಹೇಳಿಕೆ ಕೊಟ್ಟಿಲ್ಲ. ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಧರ್ಮ ಒಂದಿದ್ದರೆ ಅದನ್ನು ನೋಡ್ಕೊಳ್ಳಿ ಅನ್ನೋದು ಕೂಡ ನಾನು ನಿಮ್ಮ ಮಾತನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ. ಇಲ್ಲ, ಇವತ್ತು ಯಾಕಂದರೆ ನಮ್ಮ ಒಂದು ಕುಟುಂಬ, ತಂದೆಯವರಾಗಲಿ ನಾವಾಗಲಿ 45 ವರ್ಷದಿಂದ ಸುದೀರ್ಘ ಜನಸೇವೆಗಳನ್ನ ಮಾಡ್ಕೊಬಂದಿತ್ತು. ಯಾಕಂದರೆ ನಾವು ನಮ್ಮನ್ನು ನಂಬಿ ಓಟ್ ಹಾಕಿರ್ತಕ್ಕಂಥವ್ರಿಗೆ ನಾವು ತ್ಯಾಗ ಮಾಡಲೇಬೇಕಾಗ್ತದೆ. ಕುಟುಂಬ ಸಂತೋಷ ಒಂದು ಕಡೆ ಇದ್ದೇ ಇರುತ್ತೆ, ಒಂದು ಕಡೆ ನಾವು ತ್ಯಾಗ ಮಾಡಲೇಬೇಕಾ. ಎಲ್ಲೋ ನಾವು ಫಿಲಮ್ಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀವಿ, ಮಾರನೇ ದಿನ ಏನೋ ಒಂದು ಕಾರ್ಯಕ್ರಮ ಬೀಳ್ತದೆ, ಇಲ್ಲ ಯಾರೋ ತೀರೋಗಿರ್ತಾರೆ, ಹೋಗೋಕ್ಕೆ ಆಗಿರೋಕ್ಕಿಲ್ಲ. ಭಾಳ ನಾನು ಅವ್ರ ಜೊತೆ ಫಿಲಮ್ಗೆ ಹೋಗಿ ಸ್ಟಾರ್ಟಿಂಗಲ್ಲಿ ಬಿಟ್ಟರೆ 5-6 ವರ್ಷ ಆಯಿತು ನಾನು ಪಿಕ್ಚರ್ಗೆ ಹೋಗಿ ಜೊತೆಯಲ್ಲಿ. ಅಂತ ಒಂದು ಕಡೆ ಬೇಸರನೂ ಕೂಡ ಇರ್ತದೆ. ಆದರೆ ಸ್ಯಾಕ್ರಿಫೈಸ್, ಯಾಕಂದರೆ ಪೊಲಿಟಿಕ್ ಅಂತಂದರೆ ಸ್ಯಾಕ್ರಿಫೈಸಿಂಗ್ ಲೈಫ್, ನಾವು ತ್ಯಾಗ ಮಾಡಲೇಬೇಕಾಗ್ತದೆ. ಕುಟುಂಬ ನಾವೆಲ್ಲ ಕೂಡ, ಯಾಕಂದರೆ ನನ್ನ ಕುಟುಂಬ ನನ್ನ ಕ್ಷೇತ್ರದವರು, ನನ್ನ ಮತದಾರರು, ಅವರೇ ನಮ್ಮ ಕುಟುಂಬ, ಅವರೇ ನಮ್ಮ ಬಂಧು ಬಳಗ. ಈ ಮುಖಾಂತರ ಆ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತಿದ್ವಿ. ಅದರಿಂದ ಅವರೆಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೆ ನಮ್ಮ ಕುಟುಂಬ ಯಾವತ್ತೂ ಕೂಡ ಋಣಿಯಾಗಿರ್ತವೆ. ಅವರ ಋಣವನ್ನು ತೀರ್ಸೋಕ್ಕೆ ನಾವು ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಯಾಕಂದರೆ ಅಷ್ಟು ನಂಬಿಕೆ ಇಟ್ಕೊಂಡು ಈ ತಾಲೂಕಿಗೆ ಒಳ್ಳೇದು ಮಾಡ್ತಾರೆ, ನಮಗೆ ಒಂದು ಒಳ್ಳೇದಾಗ್ತದೆ ಅನ್ನೋ ಒಂದು ಪ್ರೀತಿ ಇರ್ತದೆ. ಅದರಿಂದ ನನ್ನ ಕ್ಷೇತ್ರನೇ ನನ್ನ ಒಂದು ಕುಟುಂಬ ಅಂದ್ಕೊಂಡು ನನ್ನ ಕೆಲಸವನ್ನು ನಾನು ಮಾಡ್ತಿರ್ತಕ್ಕಂಥ.
ಯಾಕಂದರೆ ಇದು ನನಗೆ ಹೊಸ್ತೇನಲ್ಲ, ಇದು ಸಹಕಾರ ಇಲಾಖೆ ಹೊಸ್ತು. ಯಾವಾಗಲೂ ಕೂಡ ಗೆದ್ದಂಥ ಸಂದರ್ಭದಲ್ಲಿ ಮನೆಯವರ ತಾಯಿಯ ಒಂದು ಆಶೀರ್ವಾದ, ಜೊತೆಗೆ ಪತ್ನಿಯವ್ರ ಜೊತೆಲಿರ್ತಕ್ಕಂಥದ್ದು, ಒಂದು ತಂದೆಯವರ ಒಂದು ಆಶೀರ್ವಾದ ಇರೋದ್ರಿಂದನೇ ಒಂದು ಭಾಳ ಖುಷಿ ಆಗ್ತದೆ. ಮನೆಗೆ ಬರ ಮಾಡ್ಕೊಂಡ ಸಂದರ್ಭದಲ್ಲಿ ಒಂದು ಖುಷಿ ಆಗ್ತದೆ, ಖುಷಿ ತರ್ತಕ್ಕಂಥ ವಿಚಾರ. ಇಲ್ಲ, ಅಪ್ಪಾಜಿಯವರು ನಮ್ಮನ್ನೆಲ್ಲರೂ ಕೂಡ ಬೆಳೆಸಿರ್ತಕ್ಕಂಥದ್ದು ಭಾಳ ಸಿಂಪಲ್ಲಾಗಿ ನಮ್ಮ ಕುಟುಂಬ ಬೆಳೆದಿರತಕ್ಕಂಥದ್ದು ಸಾರ್ವಜನಿಕರ ಜೀವನದಲ್ಲಿ. ಈಗಲೂ ಕೂಡ ನೀವು ನಂಬ್ತಿರೋ ಬಿಡ್ತಿರೋ, ಅಮ್ಮ ಮಾರ್ಕೆಟ್ಗೆ ಹೋಗ್ತಾರೆ, ಮನೆಯವರು ಕೂಡ ಅವರೇ ಒಬ್ಬರೇ ಮಾರ್ಕೆಟ್ಗೆ ಹೋಗಿ ಅಲ್ಲಿ ತರಕಾರಿ ತರ್ತಕ್ಕಂಥದ್ದು, ಒಬ್ಬರೇ ಹೋಗಿ ಮಾಡ್ತಕ್ಕಂಥದ್ದು. ಅದೇ ಯಾಕಂದರೆ ನಾವು ಕೂಡ ಜನಗಳ ರೀತಿಯೇ ನಾವು ಬೆರ್ತಿರ್ತಕ್ಕಂಥದ್ದು. ಯಾವತ್ತೂ ಕೂಡ ನಮ್ಗೆ ಅಧಿಕಾರ ಐತೆ, ನಾವು ಒಬ್ಬರು MLA ತಾಯಿ, ಇಲ್ಲ ನಾನು MLA ಹೆಂಡ್ತಿ ಅಂತ ಕೂಡ ಎಲ್ಲೂ ಕೂಡ ಅವ್ರು ಹೇಳ್ಕೊಂಡು ಓಡಾಡಿಲ್ಲ. ನಾವೇನು ಸರಳತೆಯನ್ನು ನಾವು ಕಾಪಾಡ್ಕೊಂಡು ಬಂದಿದ್ದೀವೋ ಆ ಅಪ್ಪಾಜಿಯವ್ರು ನಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥ ಆ ಸರಳತೆಯನ್ನು ನಾವು ಹೋಗ್ತೀವಿ. ಏನು ಒಂದು ಅಧಿಕಾರ ಸಿಕ್ಕೈತೆ, ಅಧಿಕಾರವನ್ನು ಯಾವತ್ತೂ ಕೂಡ ದುರುಪಯೋಗ ಪಡ್ಕೊಂಡಿಲ್ಲ. ಎಲ್ಲೂ ಕೂಡ ದರ್ಪದಿಂದನೂ ಕೂಡ ನಾನೊಬ್ಬ MLA ಅಂತಲೂ ಕೂಡ ಹೋಗಿಲ್ಲ. ಯಾವ ರೀತಿ ಸಾರ್ವಜನಿಕರು ಇದ್ದರು ಆ ಜೀವನದಲ್ಲಿ ನಾನು ಒಬ್ಬ ಅವರೇ ರೀತಿ ನಮ್ಮ ಕುಟುಂಬ ಯಾವ ರೀತಿ ನಡ್ಕೊಂಡಿದೆ ಅನ್ನೋದು ಕೂಡ ಕ್ಷೇತ್ರ ಜನತೆಗೆ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿ ನನ್ನ ಕ್ಷೇತ್ರ ಜನತೆ ನನ್ನ ಒಂದು ಕುಟುಂಬ ಇರೋ ರೀತಿ ನಾವು ನೋಡ್ಕೊಂಡಿದ್ದೀವಿ. ನನ್ನನ್ನು ಕೂಡ ಅವರು ಕೂಡ ಒಬ್ಬ ಮಗನ ರೀತಿ, ಒಬ್ಬ ತಮ್ಮನ ರೀತಿ, ಒಬ್ಬ ಅಣ್ಣನ ರೀತಿ ನನ್ನ ತಾಲೂಕು ನನ್ನನ್ನು ಕಾಪಾಡ್ತಾ ಇದೆ. ಅದರಿಂದ ಇವತ್ತು ಏನು ಈ ಜಯ ಸಿಕ್ಕಿದೆ, ಖಂಡಿತವಾಗ್ಲೂ ಅದು ಸತ್ಯಕ್ಕೆ, ಧರ್ಮಕ್ಕೆ, ಸಂವಿಧಾನಕ್ಕೆ ಜಯ ಸಿಕ್ಕಿರ್ತದೆ.